ರಾಜಸ್ಥಾನದ ಮಹಾಜನ್ ಫೀಲ್ಡ್ ಫೈರಿಂಗ್ ರೇಂಜ್ನಲ್ಲಿ ಕಳೆದ ಎರಡು ವಾರಗಳಿಂದ ನಡೆಯುತ್ತಿದ್ದ ಭಾರತ ಬ್ರಿಟನ್ ಒಂದಾಗಿ ಸೈನಿಕ ಅಭ್ಯಾಸ Ajeya Warrior ಇಪ್ಪತ್ತೈದು ಇಂದು ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಪ್ರತಿ ಎರಡು ವರ್ಷಗಳಿಗೊಮ್ಮೆ ನಡೆಯುವ ಈ ಅಭ್ಯಾಸದಲ್ಲಿ ಎರಡು ದೇಶಗಳ ಸೇನೆಗಳು ಒಟ್ಟಾಗಿ ಭಾಗವಹಿಸಿ ಉಗ್ರಗಾಮಿ ವಿರೋಧಿ ಕಾರ್ಯಾಚರಣೆಗಳ ಬಗ್ಗೆ ಪರಸ್ಪರ ಜ್ಞಾನ ಮತ್ತು ತಂತ್ರಜ್ಞಾನವನ್ನು ಹಂಚಿಕೊಂಡವು. ಈ ಅಭ್ಯಾಸದ ಪ್ರಮುಖ ಗುರಿ ಅರ್ಧನಗರ ಪ್ರದೇಶದಲ್ಲಿ ನಡೆಯುವ ಭಯೋತ್ಪಾದನಾ ಕಾರ್ಯಾಚರಣೆಗಳು ಹೇಗೆ ನಡೆಸಬೇಕು ಎಂಬುದನ್ನು ಎರಡು ದೇಶಗಳ ಸೈನಿಕರು ಪರಸ್ಪರ ಕಲಿಯುವುದು. ಇಂದಿನ ಕಾಲದಲ್ಲಿ ಉಗ್ರಗಾಮಿ ಚಟುವಟಿಕೆಗಳು ಗ್ರಾಮ, ನಗರ, ಮಿಶ್ರ ಪ್ರದೇಶಗಳಲ್ಲಿ ಹೆಚ್ಚುತ್ತಿರುವುದರಿಂದ ಅಂತಹ ಪರಿಸ್ಥಿತಿಗೆ ತಕ್ಕಂತೆ ಸೈನಿಕರನ್ನ ತಯಾರಿಸುವುದು ಬಹಳ ಮುಖ್ಯವಾಗಿದೆ. ಭಾರತದ ಸೈನ್ಯದಿಂದ ವಿಶೇಷ ಯೋಧರು, ಪ್ಯಾರಾ ಟ್ರೂಪ್ಗಳು ಮತ್ತು ಇನ್ಫೆಂಟ್ರಿ ದಳಗಳು ಭಾಗವಹಿಸಿದ್ರೆ, ಬ್ರಿಟಿಷ್ ಆರ್ಮಿಯಿಂದ ಸಹ ವಿಶೇಷ ತರಬೇತಿ ಪಡೆದ ಯೋಧರು ಭಾಗವಹಿಸಿದ್ರು. ಅವರಿಬ್ಬರು ಒಂದೇ ತಂಡವಾಗಿ ಕೆಲಸ ಮಾಡಿ ವಿವಿಧ ರೀತಿಯ ಕಠಿಣ ಪರಿಸ್ಥಿತಿಗಳಲ್ಲಿ ಹೇಗೆ ಕಾರ್ಯಾಚರಣೆ ನಡೆಸಬೇಕು ಎಂದು ಪರಸ್ಪರ ಕಲಿತರು. ಅಭ್ಯಾಸ ಅವಧಿಯಲ್ಲಿ ಹಲವು ಪ್ರಮುಖ ಹಂತಗಳು ನಡೆದವು. ಕಟ್ಟಡದೊಳಗಿನ ಶೋಧನೆ, ಮನೆಗಳು, ಕಟ್ಟಡಗಳು, ಹೋಟೆಲ್ಗಳು ಅಥವಾ ಕಾರ್ಖಾನೆಗಳಂತಹ ಸ್ಥಳಗಳಲ್ಲಿ ಭಯೋತ್ಪಾದಕರು ಅಡಗಿರುವ ಸಂದರ್ಭದಲ್ಲಿ ಅವರನ್ನ ಪತ್ತೆ ಹಚ್ಚುವ ಕಾರ್ಯಾಚರಣೆಗಳ ಅಭ್ಯಾಸ ನಡೆಯಿತು. ಯೋಧರು ತಂಡಗಳಾಗಿ ಒಳಹೊಕ್ಕು ರಕ್ಷಣಾ ಕ್ರಮ ಮತ್ತು ದಾಳಿಯ ವಿಧಾನವನ್ನು ತೋರಿಸಿದ್ರು. ಬಾಂಬ್ ಬೆದರಿಕೆ ಮತ್ತು ಐಇಡಿ ನಿಷ್ಕ್ರಿಯಗೊಳಿಸುವ ತಂತ್ರಗಳು, ಉಗ್ರಗಾಮಿಗಳು ಬಳಸುವ ತಯಾರು ಬಾಂಬ್ಗಳನ್ನು ಗುರುತಿಸುವುದು ಮತ್ತು ಅವುಗಳನ್ನು ಸುರಕ್ಷಿತವಾಗಿ ನಿಷ್ಕ್ರಿಯಗೊಳಿಸುವ ವಿಧಾನವನ್ನು ಹಂಚಿಕೊಳ್ಳಲಾಯಿತು. ಗ್ರಾಮ, ನಗರ ಮಿಶ್ರ ಪರಿಸ್ಥಿತಿಯಲ್ಲಿ ಕಾರ್ಯಾಚರಣೆ, ಕಾಡು ಪ್ರದೇಶದಿಂದ ಹೊರಬಂದು ನಗರ ಪ್ರವೇಶಿಸುವಾಗ ಎದುರಾಗುವ ಸವಾಲುಗಳ ಬಗ್ಗೆ ವಿಶೇಷ ತರಬೇತಿ ನೀಡಲಾಯಿತು. ಜನಸಂಖ್ಯೆ ಹೆಚ್ಚಿರುವ ಸ್ಥಳಗಳಲ್ಲಿ ನಾಗರಿಕರಿಗೆ ಹಾನಿಯಾಗದಂತೆ ಉಗ್ರರ ವಿರುದ್ಧ ದಾಳಿ ಹೇಗೆ ನಡೆಸಬೇಕು ಎಂಬುದನ್ನು ಕಲಿಯಲಾಯಿತು. ಕಾರ್ಯಾಚರಣೆ ವೇಳೆ ಭಾರತ ಮತ್ತು ಬ್ರಿಟನ್ ಸೇನೆಗಳ ನಡುವೆ ಸಂವಹನ ಹೇಗೆ ನಿರ್ಮಿಸಬೇಕು, ಆದೇಶಗಳನ್ನು ಹೇಗೆ ಹಂಚಿಕೊಳ್ಳಬೇಕು ಎಂಬುದರ ಬಗ್ಗೆ ಪ್ರಾಯೋಗಿಕವಾಗಿ ಅಭ್ಯಾಸವನ್ನು ನಡೆಸಿದರು. ಇದರಿಂದ ಎರಡು ಸೇನೆಗಳ ನಡುವೆ ಕಾರ್ಯನಿರ್ವಹಣೆಯ ಒಗ್ಗಟ್ಟು ಮತ್ತಷ್ಟು ಬಲವಾಯಿತು. ಈ ಅಭ್ಯಾಸದಲ್ಲಿ ಭಾರತ ತನ್ನ ಹಲವು ಆಧುನಿಕ ಶಸ್ತ್ರಾಸ್ತ್ರಗಳನ್ನ ಮತ್ತು ವಾಹನಗಳನ್ನ ಪ್ರದರ್ಶಿಸಿತು. ಬ್ರಿಟನ್ ಸೇನೆಯು ತನ್ನ ನವೀನ ತಂತ್ರಜ್ಞಾನ ಮತ್ತು ಸಾಧನವನ್ನ ಹಂಚಿಕೊಂಡಿತು. ಇದು ಎರಡು ದೇಶಗಳ ತಂತ್ರಜ್ಞಾನ ವಿನಿಮಯಕ್ಕೆ ಸಹಕಾರವಾಯಿತು. ಅಭ್ಯಾಸದಲ್ಲಿ ಭಾಗವಹಿಸಿರುವ ಯೋಧರು ತಮ್ಮ ಅನುಭವವನ್ನು ಹಂಚಿಕೊಂಡು ಈ ತರಬೇತಿ ನಮ್ಮ ಕೌಶಲ್ಯವನ್ನು ಹೆಚ್ಚಿಸಿದೆ ಎಂದು ತಿಳಿಸಿದರು. ಭಾರತ ಬ್ರಿಟನ್ ಸೇನೆಗಳ ಸಹಕಾರವು ಭವಿಷ್ಯದಲ್ಲಿ ಉಗ್ರಗಾಮಿ ವಿರೋಧಿ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ನಡೆಸಲು ನೆರವಾಗುತ್ತೆ ಎಂದು ಹೇಳಿದರು. ಕೊನೆಯ ದಿನ ಇಬ್ಬರು ದೇಶಗಳ ಉನ್ನತ ಅಧಿಕಾರಿಗಳು ಸಮಾರಂಭದಲ್ಲಿ ಪಾಲ್ಗೊಂಡು ಯೋಧರ ಪ್ರದರ್ಶನವನ್ನ ಕಣ್ತುಂಬಿಕೊಂಡರು. ಭಾರತೀಯ ಸೇನೆ ಮತ್ತು ಬ್ರಿಟಿಷ್ ಆರ್ಮಿ ಪರಸ್ಪರ ಗೌರವ ಚಿಹ್ನೆಗಳನ್ನ ವಿನಿಮಯ ಮಾಡಿಕೊಂಡವು. ಈ ದೃಶ್ಯಗಳು ಸೈನಿಕರ ಒಗ್ಗಟ್ಟನ್ನ ಮತ್ತೆ ಪ್ರದರ್ಶಿಸಿತು.